ಹಲೋ ಎವ್ರಿವನ್, ಐವತ್ತೆರಡನೇ ಪ್ರಶ್ನೆಯನ್ನ ನೋಡೋಣ. ಎಥೆನಾಲ್ ಅನ್ನು ಎಥೆನೋಯಿಕ್ ಆಮ್ಲವಾಗಿ ಪರಿವರ್ತಿಸುವುದು ಉತ್ಕರ್ಷಣ ಕ್ರಿಯೆಯಾಗಿದೆ, ಏಕೆ? ಇದಕ್ಕೆ ಕಾರಣ ಅಂತ ಅಂದ್ರೆ, ಎಥೆನಾಲ್ ಅನ್ನ ಎಥೆನೋಯಿಕ್ ಆಮ್ಲವಾಗಿ ಪರಿವರ್ತಿಸುವಾಗ ಅದಕ್ಕೆ ಆಮ್ಲಜನಕದ ಸೇರ್ಪಡೆ ಆಗೋದನ್ನ ನಾವಿಲ್ಲಿ ಗಮನಿಸಬಹುದು, ಅಥವಾ ಇಲ್ಲಿ ಹೈಡ್ರೋಜನ್ ಅನ್ನ ತೆಗೆದು ಹಾಕಲಾಗತ್ತೆ. ಇದು ಎಥೆನಾಲ್ ಸಂಯುಕ್ತ C two H five O H. ಇಲ್ಲಿಂದ ಅದು C H three C O O H ಆಗ್ತಾ ಇದೆ. ಇಲ್ಲಿ ಒಟ್ಟು ಆರು ಹೈಡ್ರೋಜನ್ ಇದೆ. ಇಲ್ಲಿ ನೋಡಿದಾಗ ನಾಲ್ಕು ಹೈಡ್ರೋಜನ್ ಕಾಣಿಸ್ತಾ ಇದೆ. ಅಂದ್ರೆ ಒಂದು ಹೈಡ್ರೋಜನ್ ಅಣುವಿನ ಆ ತೆಗೆದು ಹಾಕಲಾಗಿದೆ ತೆಗೆದು ಹಾಕಲಾಗಿದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಆದ್ದರಿಂದ ಹೈಡ್ರೋಜನ್ ಅನ್ನ ತೆಗೆದು ಹಾಕಿದ್ರೆ ಅಥವಾ ಆಮ್ಲಜನಕವನ್ನ ಸೇರ್ ಸೇರ್ಪಡಿಸಿದ್ರೆ ಅದನ್ನ ನಾವು ಏನಂತ ಕರಿತೀವಿ? ಉತ್ಕರ್ಷಣ ಅಂತ ಕರೆಯೋದಿಕ್ಕೆ ಇಲ್ಲಿ ಆಕ್ಸಿಜನ್ ನ ಸೇರ್ಪಡೆ ಆಗ್ತಾ ಇದೆ, ಹಾಗೆ ಹೈಡ್ರೋಜನ್ ತೆಗೆದು ಹಾಕಲಾಗ್ತಾ ಇದೆ. ಹಾಗಾಗಿ ಇದನ್ನ ಉತ್ಕರ್ಷಣ ಕ್ರಿಯೆ ಅಂತ ಕರೀತಾರೆ.